Hello friends, welcome to my channel. Lakshmi Nivasa serial ಅಜ್ಜಿ ಮೇಲೆ ಜಯಂತ್ ಹಲ್ಲೆ ಜಾಹ್ನವಿಗೆ ಗೊತ್ತಾಗಿ ಹೋಯ್ತು, ಮುಂದೇನೋ ನಡೆಯುತ್ತೆ. ಜಾಹ್ನವಿಗೆ ತನ್ನ ಗಂಡನ ಬಂಡವಾಳ ಏನೆಂದು ಎಂದೋ ಗೊತ್ತಾಗಿದೆ. ಸತ್ಯ ತಿಳಿದ ಆಕೆಗೆ ಸಿಕ್ಕಾಪಟ್ಟೆ ನೋವಾಗಿದೆ. ಜಯಂತ್ ಆಗಾಗ ಮೊಬೈಲ್ ನೋಡುತ್ತಿರುವುದರಿಂದ ಜಾಹ್ನವಿಗೆ ಜಯಂತ್ನ ಮೇಲೆ ಬಹಳ ಅನುಮಾನ ಮೂಡಿದೆ. ಮೊಬೈಲ್ನಲ್ಲಿ ಏನೋ ಇದೆ, ಇಲ್ಲವಾದರೆ ನನ್ನ ಗಂಡ ಇಷ್ಟೊಂದು ಮೊಬೈಲ್ ನೋಡುವುದು ಸಾಧ್ಯವೇ ಇಲ್ಲ. ಆ ಮೊಬೈಲ್ನಲ್ಲಿ ಏನಿದೆ ಎನ್ನುವುದನ್ನು ನಾನು ತಿಳಿದುಕೊಳ್ಳಲೇಬೇಕು ಎಂದು ಜಾಹ್ನವಿ ಅಂದುಕೊಳ್ಳುತ್ತಾಳೆ. ಜಯಂತ್ನ ಮೇಲೆ ಜಾಹ್ನವಿಗೆ ಬಹಳ ಸಲ ಅನುಮಾನವೂ ಮೂಡಿದೆ. ಸಿಸಿ ಕ್ಯಾಮೆರಾ ಯಾವಾಗ ಜಾಹ್ನವಿ ಕಣ್ಣಿಗೆ ಬಿತ್ತೋ ಅವತ್ತಿನಿಂದ ಜಾಹ್ನವಿಗೆ ಬಹಳ ನೋವಾಗಿದೆ. ತನ್ನ ಗಂಡ ಮನೆಯಲ್ಲಿ ಏನೇನೆಲ್ಲ ಚಲನವಲನಗಳು ನಡೆಯುತ್ತಿವೆಯೋ ಅದನ್ನೆಲ್ಲವನ್ನು ತಿಳಿದುಕೊಳ್ಳಲು ಸಿಸಿ ಕ್ಯಾಮೆರಾ ಇಟ್ಟಿರೋದು ಗೊತ್ತಾಗಿದೆ. ಇನ್ನು ಅಜ್ಜಿಗೆ ಈ ರೀತಿ ಆಗಲು ಕಾರಣವಾದರೂ ಏನು ಎನ್ನುವ ಆಲೋಚನೆ ಜಾಹ್ನವಿಗೆ ಮೂಡುತ್ತದೆ. ಮನೆಗೆ ಬರುವಾಗ ಅಜ್ಜಿ ಬಹಳ ಖುಷಿಯಿಂದ ಇದ್ದರು. ಆದರೆ ಇದೀಗ ಅಜ್ಜಿ ಬದುಕುವುದೇ ಇಲ್ಲ ಎನ್ನುವ ಮಟ್ಟಿಗೆ ಆಗಿದ್ದಾರೆ. ಹೀಗೆ ಆಗಲು ಕಾರಣವಾದರೂ ಏನು ಎನ್ನುವುದು ಜಾಹ್ನವಿಗೆ ತಿಳಿದಿಲ್ಲ. ಜಯಂತ್ ಮಲಗಿರುವಾಗ ಜಾಹ್ನವಿ ಮೆತ್ತಗೆ ಎದ್ದು ಜಯಂತ್ನ ಫೋನ್ ತೆಗೆದುಕೊಂಡು ಹೊರಗೆ ಬರುತ್ತಾಳೆ. ಅದರಲ್ಲಿ ಮೊದಲಿಗೆ ಜಯಂತ್ ಅಜ್ಜಿಯ ಮೇಲೆ ಮಾತನಾಡುತ್ತಿರುವುದು ಕಾಣಿಸುತ್ತದೆ. ಇದೇನಪ್ಪ ಅಜ್ಜಿ ಹಾಸಿಗೆಯಲ್ಲಿ ಮಲಗಿದ್ದಾರೆ, ಇವರು ಏನಪ್ಪ ಅಜ್ಜಿಯ ಜೊತೆಗೆ ಮಾತನಾಡುತ್ತಿದ್ದಾರೆ ಎಂದು ಜಾಹ್ನವಿ ಯೋಚನೆ ಮಾಡುತ್ತಾಳೆ. ಆಗ ಜಾಹ್ನವಿಗೆ ಅಜ್ಜಿ ಜೊತೆ ಜಯಂತ್ ನಾಟಕವಾಡುತ್ತಿದ್ದಾರೆ ಎನ್ನುವುದು ಗೊತ್ತಾಗುತ್ತದೆ. ಜಯಂತ್ ಮೊಬೈಲ್ ನೋಡಿ ಜಾಹ್ನವಿ ಶಾಕ್. ವಿಡಿಯೋದಲ್ಲಿ ಜಯಂತ್ ತನ್ನ ಸ್ನೇಹಿತನ ಬಾಯಿಗೆ ಬಟ್ಟೆ ತುರುಕುತ್ತಿರುವ ದೃಶ್ಯ ನೋಡುತ್ತಿದ್ದಂತೆ ಜಾಹ್ನವಿಗೆ ಬಹಳ ಭಯ ಆಗುತ್ತೆ. ಜಯಂತ್ ಈ ರೀತಿ ಯಾಕೆ ಮಾಡುತ್ತಿದ್ದಾರೆ ಎಂದು ಭಯ ಆಗುತ್ತೆ. ಹಾಗೆ ವಿಡಿಯೋ ನೋಡುವುದನ್ನು ಮುಂದುವರಿಸಿದಾಗ ಅಜ್ಜಿ ಜೊತೆ ಏನೋ ಮಾತನಾಡುತ್ತಿರುವ ದೃಶ್ಯ ಜಾಹ್ನವಿ ಕಣ್ಣಿಗೆ ಬೀಳುತ್ತೆ. ಅದನ್ನು ನೋಡಿ ಜಾಹ್ನವಿ ಎದೆ ನಡುಗಿ ಹೋಗುತ್ತದೆ. ಕೊನೆಗೆ ಅಜ್ಜಿಯ ಕುತ್ತಿಗೆಯನ್ನು ಜಯಂತ್ ಹಿಡಿದಿರುವುದು ನೋಡಿ ಜಾಹ್ನವಿ ನಡುಗಿ ಹೋಗುತ್ತಾಳೆ. ಅಜ್ಜಿ ಮೇಲೆ ಹಲ್ಲೆ ಜಾಹ್ನವಿಗೆ ಗೊತ್ತಾಯ್ತು.